ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರವನ್ನು ಇವತ್ತು ಈ ನಮ್ಮ ಬನ್ನೇರುಘಟ್ಟದ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ನಾವು ಆಯೋಜಿಸಿದ್ದೇವೆ. ದಲಿತ ಸಂಘರ್ಷ ಸಮಿತಿಯ ಆರಂಭ ಘಟ್ಟದಿಂದಲೂ ಕೂಡ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಿಂದಲೂ ಕೂಡ ಅದು ನಿರಂತರವಾಗಿ ವಿಶೇಷವಾಗಿ ದಸಂಸ ಕಾರ್ಯಕರ್ತರಲ್ಲಿ ಒಂದು ಬೌದ್ಧಿಕ ಚಿಂತನೆಯನ್ನ, ಒಂದು ವೈಚಾರಿಕತೆಯನ್ನ ಮತ್ತು ಸಮಾಜದ ಆಗುಹೋಗುಗಳನ್ನ ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡೋದಕ್ಕೆ ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗುತ್ತಾ ಇರುವಂತಹ ಬೆಳವಣಿಗೆಗಳು, ರಾಜಕೀಯ ಬೆಳವಣಿಗೆಗಳು, ಇವುಗಳ ಬಗ್ಗೆ ಕಾರ್ಯಕರ್ತರಲ್ಲಿ ಆ ಒಂದು ವಿಷಯವನ್ನ ಗ್ರಹಿಸ್ಕೊಳ್ಳೋದಿಕ್ಕೆ ಈ ಶಿಬಿರಗಳು ಹೆಚ್ಚು ಅವು ಪರಿಣಾಮಕಾರಿಯಾಗಿರ್ತವೆ. ಇವತ್ತು ದಲಿತ ಸಂಘರ್ಷ ಸಮಿತಿ ಅನ್ನುವಂಥದ್ದು ಒಂದು ಸಶಕ್ತ ಕಾರ್ಯಕರ್ತರ ಪಡೆಯನ್ನ ನಾವು ರೂಪಿಸ್ಬೇಕಾಗತ್ತೆ. ಇಡೀ ಜಾತಿ ವ್ಯವಸ್ಥೆ ಮತ್ತು ಅದು ಉಂಟು ಮಾಡ್ತಾ ಇರುವಂತಹ ಅನಾಹುತಗಳು, ಆಮೇಲೆ ಬಡತನ, ನಿರುದ್ಯೋಗ ಮತ್ತು ಶಿಕ್ಷಣದಿಂದ ವಂಚಿತರಾಗಿರು ವಂಚಿತರಾಗ್ತಾ ಇರುವಂತಹ ತಳ ಸಮುದಾಯಗಳು, ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಅವುಗಳ ನಿವಾರಣೆ, ಇಂಥ ವಿಚಾರಗಳ ಬಗ್ಗೆ ನಾವು ಈ ತರಬೇತಿ ಶಿಬಿರದಲ್ಲಿ ಚರ್ಚೆಯನ್ನ ಮಾಡ್ತಾ ಇರ್ತೀವಿ. ರಾಜ್ಯದ ಅನೇಕ ಪ್ರಗತಿಪರ ಚಿಂತಕರು, ಬರಹಗಾರರು ಈ ವಿಚಾರಗಳ ಮೇಲೆ ಹೆಚ್ಚು ಅಧ್ಯಯನ ಮಾಡಿದಂಥವ್ರನ್ನ ಕರೆಸಿ ನಾವು ಇಲ್ಲಿ ವಿಚಾರ ಮಂಡನೆಯನ್ನ ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ಬೆಳಗ್ಗೆ ಒಂದು ಉದ್ಘಾಟನಾ ಗೋ ಗೋಷ್ಠಿ ಮುಗಿದಿದೆ. ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಹಿರಿಯರಾದಂಥ ಶ್ರೀಮತಿ ಇಂದಿರಾ ಕೃಷ್ಣಪ್ಪನವರು ಬಂದು ಮಾತಾಡಿದ್ದಾರೆ, ಉದ್ಘಾಟಿಸಿದ್ದಾರೆ. ಹಾಗೇನೆ ನಮ್ಮ ನಾಡಿನ ಶ್ರೇಷ್ಠ ಕವಿಗಳಾದಂಥ ಸುಬ್ಬು ಒಲಿಯಾರವರು ಕೂಡ ಆ ಒಂದು ಮೊದಲನೇ ಉದ್ಘಾಟನಾ ಸಮಾರಂಭದಲ್ಲಿ ಮಾತಾಡಿದ್ದಾರೆ. ಈಗ ಎರಡನೇ ಗೋಷ್ಠಿಯಲ್ಲೂ ನಮ್ಮ ಒಟ್ಟು ದಲಿತರ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಬಿ ರಾಜಶೇಖರ್ ಮೂರ್ತಿ ಅವರು ಮಂಡಿಸಿದ್ದಾರೆ. ಹಾಗೇನೆ ಪ್ರಭುತ್ವ, ಕೋಮುವಾದೀಕರಣ ಮತ್ತು ಸಂವಿಧಾನ ಇದರ ಬಗ್ಗೆ ನಮ್ಮ ಶ್ರೀಪಾದ್ ಭಟ್ರು ಕೂಡ ಮಾತನಾಡಿದ್ದಾರೆ. ಸೊ ನಾಳೆ ನಾಡಿದ್ದು ಕೂಡ ಈ ಗೋಷ್ಠಿಗಳು ಮುಂದುವರಿತಾ ಇರ್ತವೆ. ಸೊ ವಿಶೇಷವಾಗಿ ಅಂಬೇಡ್ಕರ್ ಅವರ ಚಳವಳಿಯಲ್ಲಿ ಮಹಿಳೆಯರ ಪಾತ್ರ ಹೇಗಿತ್ತು, ಅವರ ಬದುಕಿದ್ದ ಜೀವಿತಾವಧಿಯಲ್ಲಿ ನಡೆಸಿದಂಥ ಹೋರಾಟಗಳಲ್ಲಿ ಮಹಿಳೆಯರು ಹೇಗೆ ಭಾಗವಹಿಸ್ತಾ ಇದ್ರು ಮತ್ತು ಇವತ್ತು ಆ ಮಹಿಳೆಯರ ಪರಿಸ್ಥಿತಿಗಳು ಹೇಗಿದ್ದಾವೆ, ಒಟ್ಟು ಭಾರತೀಯ ಮಹಿಳೆಯರ ಸ್ಥಿತಿಗತಿಗಳು ಹೇಗಿದ್ದಾವೆ ಅನ್ನೋದನ್ನು ಕೂಡ ಆ ಪ್ರೊಫೆಸರ್ ಚಂದ್ರಕಲಾ ಅನ್ನೋರು ಮ ವಿಷಯವನ್ನ ಮಂಡಿಸ್ತಾರೆ. ಈ ರೀತಿ ಅನೇಕ ವಿಚಾರಗಳ ಮೇಲೆ ಆ ಶಿಕ್ಷಣದ ವಿಚಾರ ಆಗಿರ್ಬೋದು ಮತ್ತು ಉದ್ಯೋಗದ ಸಮಸ್ಯೆಗಳಿರ್ಬೋದು, ಮೀಸಲಾತಿ ವಿಚಾರ ಆಗಿರ್ಬೋದು. ಇವತ್ತು ಏನು ಮೀಸಲಾತಿ ಮತ್ತು ಒಳ ಮೀಸಲಾತಿಯ ವಿಚಾರದಿಂದ ಸಮಾಜದಲ್ಲಿ ಏನು ಒಂದು ರೀತಿಯ ಒಂದು ವಿಭಜನೆ ಆಗಿದೆ, ಅದನ್ನ ಮತ್ತೆ ನಾವು ಹೇಗೆ ಒಂದು ಮಾಡಬೇಕು ಅನ್ನುವಂಥದ್ರ ಮೇಲೂ ಕೂಡ ಚರ್ಚೆ ಆಗ್ತಾ ಇದೆ. ಹೀಗಾಗಿ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿ ಈ ಒಂದು ಬಲಪಂಥೀಯ ಚಳವಳಿಗಳು ಇವತ್ತು ದೇಶವನ್ನ ಕೋಮುವಾದೀಕರಣದತ್ತ, ಹಿಂದುತ್ವದ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಕೆಲವರು ಹೊರಟಿದ್ದಾರೆ. ನಾವು ಹಿಂದೂ ರಾಷ್ಟ್ರ ಮಾಡಿದ್ದೀವಿ ಅನ್ನುವಂಥದ್ದನ್ನೇ ಸಂವಿಧಾನವನ್ನ ನಿರಾಕರಿಸ್ತೀವಿ ಅಂತ. ಯಾಕಂದ್ರೆ ಸಂವಿಧಾನ ಹೇಳುವಂಥದ್ದು ಧರ್ಮ ನಿರಪೇಕ್ಷತೆಯನ್ನ ಮತ್ತು ಸಾಮಾಜಿಕ ಆರ್ಥಿಕ ಬಂಧುತ್ವವನ್ನ ನಮ್ಮ ಸಂವಿಧಾನ ಹೇಳ್ತಾ ಇದೆ. ಸೊ ಈ ಸಂವಿಧಾನವನ್ನ ಸಂಪೂರ್ಣವಾಗಿ ಬುಡಮೇಲು ಮಾಡಬೇಕು ಅನ್ನೋದಂಥದ್ದೇ ಈ ಸಂಘ ಪರಿವಾರ, ಆರ್ ಎಸ್ ಎಸ್ ಮತರ ಇವುಗಳ ಒಂದು ಪಿತೂರಿ. ಸೊ ಅದರ ವಿರುದ್ಧ ಕಾರ್ಯಕರ್ತರನ್ನ ನಾವು ಸಶಕ್ತವಾಗಿ ಅವರಿಗೆ ವಿಚಾರಗಳನ್ನ ಹೇಳಬೇಕಾಗುತ್ತೆ ಮತ್ತು ಅದರ ವಿರುದ್ಧ ಇಡೀ ಸಮುದಾಯಗಳನ್ನ, ಎಲ್ಲ ಸಮುದಾಯಗಳೆಲ್ಲ ಈ ಅರಿವನ್ನ ಮೂಡಬೇಕಾಗತ್ತೆ. ಯಾಕಂದ್ರೆ ಭಾರತ ಅನ್ನುವಂಥದ್ದು ಒಂದು ಧರ್ಮದ ಗುತ್ತಿಗೆ ಅಲ್ಲ ಅಥವಾ ಒಂದು ಪರಂಪರೆ ಅಲ್ಲ. ಇಲ್ಲಿ ಹಲವಾರು ಪರಂಪರೆಗಳಿದ್ದಾವೆ. ಇಲ್ಲಿ ಅನೇಕ ಆ ಸಾಧು ಸೂಫಿಗಳು ಮತ್ತು ಸಂತರುಗಳು ಇಲ್ಲಿ ತಮ್ಮ ವಿಚಾರಗಳನ್ನ ಮಂಡಿಸಿದ್ದಾರೆ. ಇಲ್ಲಿ ಸಿಖ್ ಧರ್ಮ ಇದೆ, ಬೌದ್ಧ ಧರ್ಮ ಇದೆ, ಮತ್ತೆ ಆ, ಕ್ರೈಸ್ತ ಧರ್ಮ ಇದೆ, ಬ್ರಾಹ್ಮ ಹಿಂದೂ ಧರ್ಮ ಅನ್ನೋದೇ ಅರ್ಥಾತ್ ಬ್ರಾಹ್ಮಣ ಧರ್ಮ ಅದು. ಸೊ ಅದನ್ನ ನಾವು ಡಿಫ್ರೆನ್ಶಿಯೇಟ್ ಮಾಡಕ್ ಆಗೋದಿಲ್ಲ. ಈ ಎಲ್ಲ ಅನಾಹುತಗಳಿಗೂ ಕೂಡ ಇಲ್ಲಿರುವಂತ ಈ ಅಸಮಾನತೆ, ಈ ತಾರತಮ್ಯ ಕಾರಣ ಆಗಿದೆ. ಏನು ಇವತ್ತು ಹಿಂದೂ ಧರ್ಮದ ಒಳಗಡೆ ಇರುವಂತ ಈ ಜಾತೀಯತೆ ಮತ್ತು ಅದು ಉಂಟು ಮಾಡುತ್ತಾ ಇರುವಂತಹ ಕ್ರೌರ್ಯ ಇದೆಯಲ್ಲ, ಅದನ್ನ ಇವತ್ತು ನಾವು ಕಾರ್ಯಕರ್ತರಿಗೆ ಮನದಟ್ಟು ಮಾಡಿಕೊಡ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಹೋರಾಟ ಅಂದ್ರೆ ಈ ಶಿಬಿರ ಆ ಮೊದಲನೇ ದಿನ ಯಶಸ್ವಿಯಾಗಿದೆ. ನಾಳೆನೂ ಕೂಡ ನಾಳೆ ನಾಡಿನ ಹೆಸರಾಂತ ಗಾಯಕರುಗಳಾದಂಥ ಆ ಜನ್ನಿ ಜನಾರ್ದನ್ ಅವರು, ಆ ಮತ್ತೆ ಪಿಚ್ಚಳ್ಳಿ ಶ್ರೀನಿವಾಸರವರು, ಅವರು ಈ ಮಾಜಿ ಜಾನಪದ ಅಕಾಡೆಮಿ ಅಧ್ಯಕ್ಷರು ಹಾಗೂ ಇವತ್ತಿನ ಜಾನಪದ ಅಕಾಡೆಮಿ ಅಧ್ಯಕ್ಷರಾದ ಗೊಲ್ಲಳ್ಳಿ ಶಿವಪ್ರಸಾದ್ರವರು, ಅನೇಕ ಹಿರಿಯ ಆ ಏನು ಹೋರಾಟ ಹಾಡುಗಳ ಮೂಲಕ ಇಡೀ ರಾಜ್ಯವನ್ನ, ರಾಷ್ಟ್ರದ ಗಮನವನ್ನ ಸೆಳೆದಂಥವ್ರು ನಾಳೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಅವ್ರ ಜೊತೆಗೂ ಮುಖಾಮುಖಿ ಇರುತ್ತೆ. ಆಮೇಲೆ ಪ್ರೊಫೆಸರ್ ಪುಟ್ಟಯ್ಯನವರು, ಕನ್ನಡ ವಿಶ್ವವಿದ್ಯಾಲಯದ ಆ, ಪ್ರಾಧ್ಯಾಪಕರು, ಅವರು ನಾಳೆ ತಮ್ಮ ವಿಷಯ ವಿಷಯವನ್ನ ಮಂಡಿಸ್ತಾರೆ. ಸೊ ಸಮಾರೋಪ ಸಮಾರಂಭ ಕೂಡ ಇರುತ್ತೆ. ಇದು ಒಟ್ಟಾರೆ ಸ್ಥೂಲವಾಗಿ ನಮ್ಮ ಈ ಮೂರು ದಿನಗಳ ಆ ಶಿಬಿರದ ಒಂದು ವಿಚಾರ.
ಸರ್, ನೀವೇನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡ್ತಾರೆ ಅಂತ ಹೇಳ್ತಾರೆ ಸರ್, ಅದಕ್ಕೆ ಹೇಳಕ್ಕೆ.
ಇಲ್ಲ, ಅದು ಸಾಮೂಹಿಕ ನಾಯಕತ್ವ ಅಂದ್ರೆ ಎಲ್ಲರ ಭಾಗವಹಿಸುವಿಕೆಯಿಂದ ಆಗಿರುವಂತದ್ದು. ವ್ಯಕ್ತಿವಾಗಿ ಏನು ನ- ಆಗೋದಿಲ್ಲ, ವ್ಯಕ್ತಿ ನಿಮಿತ್ತ ಮಾತ್ರ. ಬಟ್ ಒಂದು ಚಳವಳಿ ಅಂತ ಹೇಳಿದ್ರೆ ಅದು ಮನಸ್ಸುಗಳನ್ನ ಗಟ್ಟಿಗೊಳಿಸೋದು. ಮನಸ್ಸುಗಳು ಮತ್ತು ಅವುಗಳ ಒಗ್- ಒಳಗೊಳ್ಳುವಿಕೆಯಿಂದ ಇದು ಕಾರ್ಯ ಆಗುತ್ತೆ ಹೊರತು ಯಾರೋ ಒಬ್ಬ ಹೀರೋಯಿಸಮ್ ಮಾಡ್ಕೊಂಡು ಒಂದು ಚಳವಳಿಯನ್ನ ಕಟ್ಟಕ್ಕಾಗೋದಿಲ್ಲ. ಸೊ ಅದು ಸಿನಿಮಾಗಳಲ್ಲಿ ಆಗ್ಬೋದು ಅಷ್ಟೇ. ಆದ್ರೆ ಇಂಥ ಒಂದು ಸಾಮೂಹಿಕ ನಾಯಕತ್ವದಲ್ಲಿ, ಒಂದು ಸಮಾಜ ಪರಿವರ್ತನೆಯ ಒಂದು ಚಳುವಳಿಗಳಲ್ಲಿ ಅಲ್ಲಿ ಎಲ್ಲರೂ ಮುಖ್ಯನೇ. ಕುವೆಂಪು ಅವರು ಹೇಳ್ದಾಗೇನೆ ಇಲ್ಲಿ ಯಾರೂ ಮುಖ್ಯರು ಅಲ್ಲ, ಯಾರೂ ಅಮುಖ್ಯರು ಅಲ್ಲ, ಎಲ್ಲರೂ ಅವರಿಗೆ ಒಂದು ಪಾತ್ರ ಇದ್ದೇ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡಿ, ಎಲ್ಲ ಜಿಲ್ಲೆಯಲ್ಲಿ ನಮ್ಮ ಮಹಿಳೆಯರು ಬಂದಿದ್ದಾರೆ. ಸೊ ಮಹಿಳೆಯರ ಭಾಗವಹಿಸುವಿಕೆ ತುಂಬಾ ಮುಖ್ಯ. ಯಾವ ಮಹಿಳೆ ಯಾವ ಚಳುವಳಿಯಲ್ಲಿ ಸಕ್ರಿಯವಾಗಿರೋದಿಲ್ವೋ, ಕ್ರಿಯಾಶೀಲವಾಗಿರೋದಿಲ್ವೋ, ಆ ಚಳುವಳಿ ಒಂದ್ರಿಂದ ನಿರ್ಜೀವ ಇದ್ದಂಗೆನೆ. ಅದು ಬಾಬಾ ಸಾಹೇಬರು ಅದನ್ನೇ ಹೇಳಿದ್ದಾರೆ. ಸೊ ಆಕಾಶದ ಅರ್ಧದಷ್ಟು ಮಹಿಳೆಯರು, ಆಕಾಶದ ಅರ್ಧದಷ್ಟು ಪುರುಷರಿದ್ದಾರೆ ಅಂತ. ಸೊ ಇಬ್ರು ಸಮನಾಗಿ ಆ, ಆ, ತ- ಏನು ಈ ರೀತಿಯ ಆ, ವ್ಯವಸ್ಥೆಗೆ ಬಲಿಯಾಗಿರುವಂತವ್ರು ಇವರು. ಆ ವ್ಯವಸ್ಥೆಯ ಬಲಿಯಾಗಿರುವಂತವರನ್ನ ನಾವು ಅವರಲ್ಲಿ ಒಂದು ಆ, ಸಂಘಟಿತ ಮನೋಭಾವವನ್ನ ನಾವು ಬೆಳೆಸಬೇಕಾಗತ್ತೆ. ಸೊ ಆ ಕಾರಣಕ್ಕಾಗಿ ಇವತ್ತು ರಾಜ್ಯದ ನಮ್ಮ ಸಮಿತಿ, ನಮ್ಮ ರಾಜ್ಯ ಸಮಿತಿ ಈ ಬ ಈ ವಿಚಾರದ ಬಗ್ಗೆ ಕಳೆದ ಎರಡು ತಿಂಗಳಿಂದ ನಾವು ಚರ್ಚೆ ಮಾಡಿ, ತೀರ್ಮಾನ ಮಾಡಿ, ಬೇರೆ ಬೇರೆ ಸ್ಥಳಗಳು ನಿಗದಿಯಾಗಿದ್ರು ಕೂಡ ಕೊನೆಗೆ ನಾವು ಇದನ್ನ ಆಯ್ಕೆ ಮಾಡ್ಕೊಂಡ್ವಿ. ಬನ್ನೇರುಘಟ್ಟ ಒಂದು ಒಳ್ಳೆಯ ಆ, ಪ್ರಕೃತಿ ಧಾಮ ಇದು. ಇಲ್ಲಿ ಬ- ಬೆಟ್ಟ ಇದೆ.